ಬಹಳ ವಿರೋಧದ ನಡುವೆಯೂ ಕೂಡ ಸರ್ಕಾರದಿಂದ ಜಾತಿಗಣತಿಯನ್ನು ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಮೊದಲ ದಿನವೇ ಜಾತಿಗಣತಿ ಸರ್ವೆಗೆ ಹಲವು ವಿಘ್ನ ಎದುರಾಗ್ಬಿಟ್ಟಿದೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಸಮಸ್ಯೆ, ಗೊಂದಲ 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 ಕುಂಟುತ್ತಾ ಸಾಗ್ತಾ ಇದೆ ಜನರ ಜಾತಿಗಣತಿ ಮಾಹಿತಿ ಸಂಗ್ರಹ. ಕೈಕೊಟ್ಟ ಡಿಜಿಟಲ್ ಆ್ಯಪ್, ಇಂಟರ್ನೆಟ್ ಸಮಸ್ಯೆ. ಕೆಲವು ಕಡೆ ಎಲ್ಲಿಗೆ ಹೋಗಬೇಕು ಎಂಬ ಗೊಂದಲದಲ್ಲಿದ್ದಂಥ ಶಿಕ್ಷಕರು ಗಣತಿ ಮಾಡುವವರಿಗೆ ಎಲ್ಲಿಂದ ಪ್ರಾರಂಭಿಸಬೇಕು ಅನ್ನೋದೇ ಗೊಂದಲ. ಸರಿಯಾದ ಮಾರ್ಗದರ್ಶನವಿಲ್ಲದೆ ಗಣತಿ ಮಾಡೋದಕ್ಕೆ ಶಿಕ್ಷಕರು ಪರದಾಡ್ತಿದ್ದಾರೆ. ಮೊದಲ ದಿನ ಇಪ್ಪತ್ತು ಲಕ್ಷ ಜನರ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಗುರಿ ಇಟ್ಕೊಂಡಿದ್ರು, ಬಟ್ ವಿಫಲ ಆಗಿದೆ. ಖಾಲಿ ಹತ್ತು ಸಾವಿರದ ಆರುನೂರ ನಲವತ್ತೆರಡು ಸಾವಿರ ಜನರ ಮಾಹಿತಿಯನ್ನಷ್ಟೇ ಇವರು ದಾಖಲಿಸಿರೋದು. ನೋಡಿ, ನಿನ್ನೆಯಿಂದ ಪ್ರಾರಂಭವಾಗಿದೆ. ನಿನ್ನೆಯಿಂದ ಅಷ್ಟಿಷ್ಟೆಲ್ಲ ಗೊಂದಲ, ಎಲ್ಲಿಂದ ಶುರು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಜಾತಿ ಗಣತಿ ಯಾವ ಏರಿಯಾದಿಂದ ಪ್ರಾರಂಭ ಮಾಡಬೇಕು, ಏನು ಕೇಳಬೇಕು, ಏನು ಕೇಳಬಾರ್ದು, ಆ್ಯಪ್ಗಳು ವರ್ಕ್ ಆಗ್ತಾ ಇಲ್ಲ, ಆ್ಯಪ್ಗಳು ಡೌನ್ಲೋಡ್ ಆಗ್ತಾ ಇಲ್ಲ, ಇನ್ನೊಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಪಡ್ಕೊಳಕ್ಕಾಗ್ತಾ ಇಲ್ಲ, ಇನ್ನೊಂದು ಡಾಟಾ ಸಂಗ್ರಹ ಮಾಡಿದ್ರೆ ಸೇವ್ ಆಗ್ತಾ ಇಲ್ಲ, ನೆಟ್ವರ್ಕೇ ಇಲ್ಲ. ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ಬಿಟ್ಟಿದ್ದಾರೆ. ಮೊದಲ ದಿನವೇ ಸಾವಿರಾರು ಸಮಸ್ಯೆಗಳು. ಸೊ ಹಾಗಾಗಿ ಇವರೇನು ಇಪ್ಪತ್ತು ಲಕ್ಷ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ರು ಒಂದು ದಿನದಲ್ಲಿ, ಅದಾಗಿಲ್ಲ. ಹತ್ತು ಸಾವಿರಕ್ಕೆ ಮೀಸಲಾಗಿದೆ ಅಂದರೆ ಯೋಚನೆ ಮಾಡಿ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗಿದೆ ಅಂತ. ಕೆಲವ್ರ ಕೈಗೆ ಆ ಕಿಟ್ಗಳು ಸೇರಿದ್ದೆ ಮಧ್ಯಾಹ್ನಕ್ಕಂತೆ, ಇನ್ನು ಕೆಲವ್ರ ಕೈಗೆ ಕಿಟ್ಟೆ ಸೇರ್ಲಿಲ್ವಂತೆ. ಕಿಟ್ಟು ಸೇರಿದ್ರೂ ಕೂಡ ಎಲ್ಲಿಗೆ ಹೋಗಬೇಕು ಅನ್ನೋದು ಗೊಂದಲ ಅಂತೆ. ಯಾವ ಕಡೆ ಹೋಗಬೇಕು, ಯಾವ ಏರಿಯಾಕ್ಕೆ ಹೋಗಬೇಕು, ಎಲ್ಲಿಂದ ಶುರು ಮಾಡಬೇಕು, ಎಲ್ಲವೂ ಕೂಡ ಗೊಂದಲವಾಗಿತ್ತಂತೆ. ಹಾಗಾಗಿ ಒಂದಷ್ಟು ಸಮಸ್ಯೆಗಳಾಗಿದೆ. ಕೆಲವು ಏರಿಯಾದಲ್ಲಿ ನೆಟ್ವರ್ಕೇ ಇರಲಿಲ್ವಂತೆ, ಕೆಲವು ಏರಿಯಾದಲ್ಲಿ ಮೊಬೈಲ್ ವರ್ಕೇ ಆಗ್ತಿರ್ಲಿಲ್ವಂತೆ, ಆ್ಯಪ್ಗಳು ಡೌನ್ಲೋಡೇ ಆಗ್ತಿರ್ಲಿಲ್ವಂತೆ. ಸೊ ಎಲ್ಲನೂ ಸಮೀ ಸಮಸ್ಯೆ ಆಗಿದೆ ಸಮೀಕ್ಷೆಗೆ. ಕೆಲವರು ಕೇಳಿದ ಪ್ರಶ್ನೆಗಳಿಗೆ ನಿಖರವಾಗಿ ಸರಿಯಾಗಿ ಉತ್ತರನೂ ಕೊಡ್ತಿರ್ಲಿಲ್ವಂತೆ, ರೆಸ್ಪಾನ್ಸು ಮಾಡ್ತಾ ಇರಲಿಲ್ವಂತೆ. ಹಾಗಾಗಿ ಬಹಳ ಅಂದರೆ ಬಹಳ ಹಿನ್ನಡೆ ಆಗಿದೆ. ಅದಕ್ಕೆ ಪ್ರತಿಕ್ರಿಯೆನೂ ಕೊಟ್ಟಿದ್ದಾರೆ, ಏನು ಸಮಸ್ಯೆ ಆಗಲ್ಲ, ಮೊದಲ ದಿನ ಅಲ್ವಾ, ಅದಷ್ಟೇ, ನಾಳೆಯಿಂದ ಸರಿ ಹೋಗುತ್ತೆ, ಅಂದರೆ ಇವತ್ತಿನಿಂದ ಸರಿ ಹೋಗುತ್ತೆ, ನಾವೆಲ್ಲ ಮಾಡಿಬಿಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತಿನ ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಕೆಲವು ಕಡೆಯಲ್ಲಿ ಆ್ಯಪು ಡೌನ್ಲೋಡ್ ಮಾಡೋದಕ್ಕಾಗ್ತಾ ಇಲ್ವಂತೆ, ಸಪೋರ್ಟ್ ಮಾಡ್ತಾ ಇಲ್ವಂತೆ. ನೀವು ಆ್ಯಪ್ ಡೌನ್ಲೋಡ್ ಮಾಡಿಲ್ಲ ಅಂದರೆ ಏನು ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಒಂದೊಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಸೇವ್ ಮಾಡ್ಕೊಳ್ಳೋದಕ್ಕೇ ಏನಿಲ್ಲ ಅಂತಂದ್ರೂ ನಾಲ್ಕರಿಂದ ಐದು ತಾಸು ಒಂದೇ ಕಡೆಯಲ್ಲಿ ಕೂರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆಯಂತೆ.